ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನು ಸರ್ವ ವಿನಾಶವಾಗುವುದೆಂದು ರಾವಣನಿಗೆ ಹೇಳಿ ಪುನಃ ಸಮಾಧಾನಗೊಳಿಸಲು ಪ್ರಯತ್ನಿಸಿದುದು ಎಂಬ ನಲವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಅಜ್ಞಪ್ತೋ ರಾವಣೇನೇತ್ತಂ ಪ್ರತಿಕೂಲಂಚ ರಾಜವತ್ ಅಬ್ರವೀತ್ ಪುರುಷಂ ಅಬ್ರವೀತ್ ಪರುಷಂ ವಾಕ್ಯಂ ನಿಶಂಕೋ ರಾಕ್ಷಸಾಧಿಪಂ. ರಾವಣನು ರಾಜನಂತೆ ತನ್ನ ಅಭಿ ತನ್ನ ಅಭಿಪ್ರಾಯಕ್ಕೆ ಪ್ರತಿಕೂಲವಾದ ಆಜ್ಞೆಯನ್ನು ಮಾಡಲು ಮಾರೀಚನು ಸ್ವಲ್ಪವಾದರೂ ಅಂಜಿಕೆಯೇ ಇಲ್ಲದೆ ಕಠೋರವಾಗಿ ಹೇಳಿದನು. ರಾವಣೇಶ್ವರ, ಪುತ್ರ, ರಾಜ್ಯ, ಮಂತ್ರಿಗಳೊಡನೆ ಸುಖವಾಗಿರುವ ನಿನಗೆ ಯಾವ ಪಾಪಿಷ್ಠನು ಸರ್ವ ವಿನಾಶಕವಾದ ಈ ಕಾರ್ಯವನ್ನು ಮಾಡಲು ಉಪದೇಶಿಸಿದನು? ಯಾವ ಕಡು ಪಾಪಿಯು ನೀನು ಸುಖವಾಗಿರುವುದನ್ನು ನೋಡಿ ಸಹಿಸದೆ ನಿನಗೆ ಈ ಮೃತ್ಯು ಮಾರ್ಗವನ್ನು ಉಪಾಯದಿಂದ ಪ್ರವೇಶಿಸುವ ವಿಧಾನವನ್ನು ಉಪದೇಶಿಸಿದ್ದಾನೆ. ಬಲಿಷ್ಠನಾದವನಿಂದ ನೀನು ಆಕ್ರಮಿಸಲ್ಪಟ್ಟು ವಿನಾಶ ಹೊಂದುವುದನ್ನು ದುರ್ಬಲರಾದ ನಿನ್ನ ಶತ್ರುಗಳು ಬಯಸಿದ್ದಾರೆಂದು ಇದರಿಂದಲೇ ಸ್ಪಷ್ಟವಾಗುತ್ತದೆ. ಅಹಿತಿಯುಳ್ಳ ಯಾವ ಕ್ಷುದ್ರನು ನಿನಗಿದನ್ನು ಉಪದೇಶಿಸಿದನು? ನೀನು ಮಾಡುವ ಕುತ್ಸಿತವಾದ ಕಾರ್ಯದಿಂದಲೇ ನೀನು ವಿನಾಶ ಹೊಂದುವುದನ್ನು ನೋಡಲು ಯಾವನು ಬಯಸಿದ್ದಾನೆ? ಲೋಕ ವಿರುದ್ಧವಾದ ಮತ್ತು ಶಾಸ್ತ್ರ ವಿರುದ್ಧವಾದ ಮಾರ್ಗವನ್ನು ಹಿಡಿದಿರುವ ನಿನ್ನನ್ನು ಯಾರು ಸದುಪದೇಶದಿಂದ ತಡೆಹಿಡಿಯುವುದಿಲ್ಲವೋ ಅಂತಹ ಮಂತ್ರಿ ಮಂತ್ರಿಗಳು ವಧಾರ್ಹರೇ ಸರಿ. ಆದರೆ ಅಂತಹ ವಧಾರ್ಹರಾದವರ ವಧೆಯಾಗುತ್ತಿಲ್ಲ. ಕಾಮವೃತ್ತನಾದ ಕುತ್ಸಿತವಾದ ಮಾರ್ಗವನ್ನು ಹಿಡಿದು ಹೋಗುತ್ತಿರುವ ರಾಜನನ್ನು ಸತ್ಪುರುಷರು ಸರ್ವ ಪ್ರಕಾರಗಳಿಂದಲೂ ತಡೆಹಿಡಿಯಲೇಬೇಕು. ಹಾಗೆ ತಡೆಹಿಡಿಯಬೇಕಾಗಿದ್ದ ನಿನ್ನನ್ನು ಸತ್ಪುರುಷರ ಮಂತ್ರಿಗಳಾಗಲಿ ತಡೆಹಿಡಿಯುತ್ತಿಲ್ಲ. ಜಯಶಾಲಿಗಳಲ್ಲಿ ಶ್ರೇಷ್ಠನಾದವನೇ, ಮಂತ್ರಿಗಳು ಧರ್ಮ, ಅರ್ಥ, ಕಾಮ, ಯಶಸ್ಸುಗಳನ್ನು ರಾಜನ ಅನುಗ್ರಹದಿಂದಲೇ ಪಡೆದುಕೊಳ್ಳುತ್ತಾರೆ. ರಾಜನ ಅನುಗ್ರಹವಿಲ್ಲದಿದ್ದರೆ ಎಲ್ಲವೂ ವ್ಯರ್ಥವೇ ಆಗುತ್ತವೆ. ರಾಜನ ದೋಷದಿಂದ ಪ್ರಜೆಗಳಿಗೂ ಕಷ್ಟವುಂಟಾಗುತ್ತದೆ. ರಾಜ ಮೂಲೋ ಹಿ ಧರ್ಮಶ್ಚ ಯಶಶ್ಚ ಜಯತಾಂಬರ ತಸ್ಮಾತ್ ಸರ್ವ ಸ್ವವಸ್ಥಾತು ರಕ್ಷಿತವ್ಯ ನರಾಧಿಪಾಹ. ಧರ್ಮ ಮತ್ತು ಯಶಸ್ಸುಗಳು ರಾಜನನ್ನೇ ಆಶ್ರಯಿಸಿರತಕ್ಕವುಗಳು. ಆದುದರಿಂದ ಎಲ್ಲ ಅವಸ್ಥೆಗಳಲ್ಲಿಯೂ ಎಲ್ಲ ಸಂದರ್ಭಗಳಲ್ಲಿಯೂ ರಾಜನನ್ನು ಅಧರ್ಮಾಚರಣೆಯಿಂದ ರಕ್ಷಿಸ. ರಾಜ್ಯಂ ಪಾಲಯಿತುಂ ಶಕ್ಯಂ ನ ತೀಕ್ಷ್ಣೇನ ನಿಶಾಚರ ನ ಚಾಪಿ ಪ್ರತಿಕೂಲೇನ ನಾವಿನೀತೇನ ರಾಕ್ಷಸ. ನಿಶಾಚರನೆ, ಕ್ರೂರಿಯಿಂದ ರಾಜ್ಯವನ್ನು ಪರಿಪಾಲಿಸಲು ಸಾಧ್ಯವಾಗುವುದಿಲ್ಲ. ಧರ್ಮಕ್ಕೆ ಪ್ರತಿಕೂಲನಾಗಿರುವವನಿಂದಲೂ ಉದ್ಧತನಿಂದಲೂ ರಾಜ್ಯವನ್ನಾಳಲು ಸಾಧ್ಯವಾಗುವುದಿಲ್ಲ. ಈ ತೀಕ್ಷ್ಣ ಮಂತ್ರ ಸಚಿವ ಭಜ್ಯಂತೆ ತೇ ಸಹತೇನ ವೈ ವಿಷಮೇ ತುರಗಾ ಶೀಘ್ರ ಮಂದಸ ಮಂದಸಾರಥಯೋ ಯಥ.
ಕ್ರೂರವಾದ ಉಪಾಯವನ್ನು ರಾಜನಿಗೆ ಉಪದೇಶಿಸುವ ಮಂತ್ರಿಗಳು ಹಳ್ಳ ತಿಟ್ಟುಗಳಿರುವ ಪ್ರದೇಶದಲ್ಲಿ ನೈಪುಣ್ಯವಿಲ್ಲದ ಸಾರಥಿಗಳೊಡನೆ ವೇಗವಾಗಿ ಓಡುವ ಕುದುರೆಗಳು ವಿನಾಶ ಹೊಂದುವಂತೆ ರಾಜನೊಡನೆ ವಿನಾಶ ಹೊಂದುತ್ತಾರೆ. ಭಗವತ್ ಸಾಧವೋ ಲೋಕೆ ಯುಕ್ತ ಧರ್ಮ ಮನುಷ್ಠಿತಾಃ ಪರೇಷಾಂ ಅಪರಾಧೇನ ವಿನಷ್ಟಾ ಸಪರಿಚ್ಛದಾಃ. ಈ ಹಿಂದೆಯೂ ಲೋಕದಲ್ಲಿ ಯೋಗಯುಕ್ತರಾದ ಮತ್ತು ಧರ್ಮಾನುಷ್ಠಾನ ಪರರಾದ ಸತ್ಪುರುಷರು ಇತರರು ಮಾಡಿದ ಅಪರಾಧದ ಕಾರಣದಿಂದಾಗಿ ಪರಿವಾರ ಸಮೇತರಾಗಿ ವಿನಾಶ ಹೊಂದಿರುವರು. ಸ್ವಾಮಿನ ಪ್ರತಿಕೂಲೇನ ಪ್ರಜಾಸ್ತೀಕ್ಷ್ಣೇನ ರಾವಣ ರಕ್ಷಮಾಣ ನವರ್ಧಂತೆ ಮೇಷ ಗೋಮಯ ಗೋಮಾಯುನ ಯಥ. ಗುಳ್ಳೆ ನರಿಯಿಂದ ರಕ್ಷಿಸಲ್ಪಡುವ ಕುರಿಗಳು ವೃದ್ಧಿಯನ್ನು ಹೊಂದುವುದಿಲ್ಲ. ಹಾಗೆಯೇ ಧರ್ಮಕ್ಕೆ ಪ್ರತಿಕೂಲವಾದ ಆಚರಣೆಯಿರುವ ಕ್ರೂರಿಯಾದ ರಾಜನ ಆಡಳಿತದಲ್ಲಿ ಪ್ರಜೆಗಳು ಅಭಿವೃದ್ಧಿಯನ್ನು ಹೊಂದುವುದಿಲ್ಲ. ದುಷ್ಟ ಬುದ್ಧಿಯವನಾದ ಜಿತೇಂದ್ರಿಯನಲ್ಲದ ಕ್ರೂರಿಯಾದ ನೀನು ರಾಕ್ಷಸರಿಗೆ ರಾಜನಾಗಿರುವುದರಿಂದ ರಾಕ್ಷಸರೆಲ್ಲರೂ ಅವಶ್ಯವಾಗಿ ವಿನಾಶ ಹೊಂದುತ್ತಾರೆ. ಈ ಘೋರ ಕೃತ್ಯಕ್ಕೆ ನನ್ನ ಸಂಬಂಧ ಉಂಟಾಗಿರುವುದು ಕೇವಲ ಕಾಕತಾಳೀಯ. ಇದಕ್ಕಾಗಿ ನಾನು ಶೋಕಿಸುವುದಿಲ್ಲ. ನೀನು ಸೈನ್ಯ ಸಮೇತನಾಗಿ ವಿನಾಶ ಹೊಂದುವೆ. ಆದುದರಿಂದ ನಿನಗಾಗಿ ನಾನು ಶೋಕಿಸಬೇಕಾಗಿದೆ. ಮಾಂ ನಿಹತ್ಯತು ರಾಮಶ್ಚ ನಚಿರಾತ್ವಂ ವಧಿಷತ್ವಂ ವಧಿಷ್ಯತಿ ಅನೇನ ಕೃತಕೃತ್ಯೋಸ್ಮಿ ಮ್ರಿಯೇ ಯದ್ಯರಿಣಾಹತಃ. ರಾವಣೇಶ್ವರ, ನನ್ನನ್ನು ಸಂಹರಿಸಿದ ಬಳಿಕ ರಾಮನು ನಿನ್ನನ್ನು ಬಹಳ ಬೇಗ ಸಂಹರಿಸುತ್ತಾನೆ. ಶತ್ರುವಿನಿಂದ ಹತನಾಗಿ ನಾನು ಸಾಯುತ್ತೇನೆ. ಅದರಿಂದ ನಾನು ಕೃತಕೃತ್ಯನೂ ಆಗುತ್ತೇನೆ. ದರ್ಶನಾದೇವ ರಾಮಸ್ಯ ಹತಂ ಮಾಮವಧಾರಯ ಆತ್ಮಾನಂಚ ಹತಂ ವಿದ್ಧಿ ಹೃತ್ವಾ ಸೀತಾಂ ಸಬಾಂಧವಂ. ರಾಮನನ್ನು ನೋಡಿದ ಮಾತ್ರದಿಂದಲೇ ನಾನು ಸತ್ತು ಹೋದೆನೆಂದು ನೀನು ತಿಳಿ. ಅಂತೆಯೇ ಸೀತೆಯನ್ನು ಅಪಹರಿಸಿದೊಡನೆಯೇ ಬಂಧು ಬಾಂಧವರೊಡನೆ ನೀನು ಹತನಾಗುವೆ ಎಂಬುದನ್ನು ಈಗಲೇ ತಿಳಿದುಕೋ. ಅನಯಶ್ಯಸಿ ಚೇತ್ಸೀತಾಮಾಶ್ರ ಆಶ್ರಮತ್ ಸಾಹಿತೋ ಮಹ ಮಯ ಅನಯಿಷ್ಯಸಿ ಚೇತ್ಸಿತಾ ಮಾಶ್ರಮಾತ್ ಸಹಿತೋ ಮಯ ನೈವ ತ್ವಮಸಿ ನಾಹಂಚ ನೈವ ಲಂಕಾ ನರಾಕ್ಷಸಾಹ. ನನ್ನೆ ಕೂಡಿಕೊಂಡು ಆಶ್ರಮದಿಂದ ಸೀತೆಯನ್ನು ಅಪಹರಿಸಿ ತಂದುದೇ ಆದರೆ ನೀನು ಉಳಿಯಲಾರೆ, ನಾನು ಉಳಿಯಲಾರೆನು, ಲಂಕೆಯು ಉಳಿಯಲಾರದು, ರಾಕ್ಷಸರು ಉಳಿಯಲಾರರು. ನಿಶಾಚರಣೆ, ಹಿತೈಷಿಯಾದ ನಾನು ನಿನ್ನನ್ನು ಇಂತಹ ಸರ್ವ ವಿನಾಶಕವಾದ ಕಾರ್ಯಕ್ಕೆ ತೊಡಗಬೇಡವೆಂದು ತೆಯುತ್ತಿದ್ದೇನೆ. ಆದರೆ ಈ ನನ್ನ ಹಿತಕರವಾದ ಮಾತುಗಳನ್ನು ನೀನು ಸಹಿಸುತ್ತಿಲ್ಲ. ಪರೇತ ಕಲ್ಪಾಹಿ ಗತಾಯುಷೋ ನರ ಗೀತಂ ನ ಗೃಹ್ಣಂತಿ ಸುಹೃದ್ಬಿರೀತ್ ಸುಹೃದ್ಬಿರೀರಿತಂ. ಆಯುಷ್ಯವು ಮುಗಿದು ಮರಣವು ಸನ್ನಿಹಿತವಾದಾಗ ಮನುಷ್ಯರು ಸಾಮಾನ್ಯವಾಗಿ ಸ್ನೇಹಿತರು ಹೇಳುವ ಹಿತವಚನಗಳನ್ನು ಅಂಗೀಕರಿಸುವುದಿಲ್ಲ. ಎಷ್ಟು ಹೇಳಿದರೇನು, ದುಷ್ಟ ಬುದ್ಧಿಯಲ್ಲಿ ಒಮ್ಮೆ ಮನಸ್ಸು ಮಾಡಿದ ಮೇಲೆ ಆ ದುರ್ಜನನನ್ನು ಆ ಮಾರ್ಗದಿಂದ ತಪ್ಪಿಸಲು ಸಾಧ್ಯವೇ? ಇಂತಹ ಸಂದರ್ಭದಲ್ಲಿ ರಾಕ್ಷಸನಾದ ಹಾಗೂ ದುಷ್ಟಚಾರಿಯಾದಂತಹ ರಾವಣನ ಕೈ ರಾವಣನ ಕೈಯಲ್ಲಿ ಸಾಯುವುದಕ್ಕಿಂತಲೂ ಸದಾಚಾರಿಯಾದ ಭಗವಂತನಾದ ಶ್ರೀರಾಮನ ಕೈಯಲ್ಲಿ ಸಾಗುವುದೇ ಮೇಲೆಂದು ಮಾರೀಚನು ನಿರ್ಧರಿಸುತ್ತಾನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ನಲವತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.